Hi friends, welcome to my YouTube channel. Hi friends, ಇವತ್ತಿನ ಟಾಪಿಕ್ ಬಂದು ಗುಣಿತಾಕ್ಷರ. ವ್ಯಂಜನಕ್ಕೆ ಸ್ವರ ಸೇರಿದಾಗ ಆಗುವ ಅಕ್ಷರವೇ ಗುಣಿತಾಕ್ಷರ. ವ್ಯಂಜನಗಳಿಗೆ ಸ್ವರಗಳು ಸೇರ್ತಾವಲ್ರಿ, ಅಲ್ಲೊಂದು ಅಕ್ಷರ ಉಂಟಾಗುತ್ತೆ, ಅದೇ ಗುಣಿತಾಕ್ಷರ. ಹಾಗಾದರೆ ಆ ಉದಾಹರಣೆಗಳನ್ನು ಹೇಳ್ತೀನಿ. ಕ ವ್ಯಂಜನ್ ಅ ಪ್ಲಸ್ ರ ವ್ಯಂಜನ್ ಅ ಕೂಡಿಸಿ ಬರೆದಾಗ ಕರ. ಖ ವ್ಯಂಜನ್ ಆ ಪ್ಲಸ್ ರ ವ್ಯಂಜನ್ ಅ ಖಾರ. ಗ ವ್ಯಂಜನ್ ಇ ಳ ವ್ಯಂಜನ್ ಇ ಗಿಳಿ. ಘ ವ್ಯಂಜನ್ ಇ ಘೀ. ಅದೇ ರೀತಿ ಚ ವ್ಯಂಜನ್ ಉ ಪ್ಲಸ್ ರ ವ್ಯಂಜನ್ ಉ ಕ ವ್ಯಂಜನ್ ಉ ಚುರುಕು. ಜ ವ್ಯಂಜನ್ ಉ ಲ ವ್ಯಂಜನ್ ಇ ಜೂಲಿ. ಟ ವ್ಯಂಜನ್ ಓ ಕ ವ್ಯಂಜನ್ ಅ ರ ವ್ಯಂಜನ್ ಇ ಟೋಕರಿ. ಡ ವ್ಯಂಜನ್ ಅ ಮ ವ್ಯಂಜನ್ ಅ ರ ವ್ಯಂಜನ್ ಉ ಡಮರು. ಶ ವ್ಯಂಜನ್ ಅ ನ ವ್ಯಂಜನ್ ಇ ಶನಿ. ಮ ವ್ಯಂಜನ್ ಅ ನೆ ವ್ಯಂಜನ್ ಎ ಮನೆ. ಅರ್ಥ ಆಗಿದೆ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಅರ್ಥ ಆಗದಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಲ್ಲೊಂದು ಗಮನಿಸ್ತಿರ್ಬೋದು, ಇಲ್ಲಿ ಪಾಸ್ ಹಾಕಿದ್ದು ನೀವು ಏನಿದು ಪಾಸ್ ಹಾಕಿದ್ದು ವಿಡಿಯೋ ಮಾಡ್ತಿದ್ದೀರಾ ಅಂಥೇಳಿ. ಯಾಕಂದರೆ ಇದು ನಾನು 10th ಇದ್ದಾಗ ರೆಫರ್ ಮಾಡಿದ ಗ್ರಾಮರ್ ಪುಸ್ತಕ. ಅದಕ್ಕೆ ನಿಮಗೂ ಸರಳ ಆಗಲಿ ಅಂಥೇಳಿ ನನ್ನದೇ ಆದ ನೋಟ್ಸ್ನ ನಿಮಗೆ ಹೇಳ್ತಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಎರಡನೇದಾಗಿ ಸಂಯುಕ್ತಾಕ್ಷರ. ಸಂಯುಕ್ತಾಕ್ಷರ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರವೇ ಸಂಯುಕ್ತಾಕ್ಷರ. ಇಲ್ಲೇ ಏನಪ್ಪ ಅಂದ್ರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿಗೆ ವ್ಯಂಜನಗಳು ಇರ್ತಾವಲ್ರಿ, ಅದಕ್ಕೆ ಒಂದು ಸ್ವರ ಸೇರಿ ಆಗುವ ಅಕ್ಷರನ ಸಂಯುಕ್ತಾಕ್ಷರ ಅಂತಾರೆ. ಹಾಗಾದರೆ ಸಂಯುಕ್ತಾಕ್ಷರದೊಳಗೆ ಎರಡು ವಿಧಗಳಿವೆ. ಒಂದು ಸಜಾತಿಯ ಸಂಯುಕ್ತಾಕ್ಷರ, ಇನ್ನೊಂದು ವಿಜಾತೀಯ ಸಂಯುಕ್ತಾಕ್ಷರ.
ಮೊದಲನೇದಾಗಿ ಸಜಾತಿಯ ಸಂಯುಕ್ತಾಕ್ಷರ. ಒಂದೇ ಜಾತಿಯ ಎರಡು ವ್ಯಂಜನಗಳು ಸೇರಿ ಆಗುವ ಸಂಯುಕ್ತಾಕ್ಷರವನ್ನು ಸಜಾತಿಯ ಸಂಯುಕ್ತಾಕ್ಷರ ಅಂತಾರೆ. ಅರ್ಥ ಆಗಿರ್ಬೋದು ಅನ್ಸುತ್ತೆ ನೋಡ್ರಿ. ಉದಾಹರಣೆಗೆ ಅಪ್ಪ, ಇಲ್ಲೇನು ಗಮನಿಸ್ತಿದ್ರಿ? ಪ ಕ ಪ ಒತ್ತಕ್ಷರ ಬಂದಿದೆ. ತಿಪ್ಪೆ, ಪ ಕ ತ ಒತ್ತಕ್ಷರ, ಪ ಒತ್ತಕ್ಷರನ ಬಂದಿದೆ. ಕಲ್ಲು, ಲ ಕ ಲ ಒತ್ತಕ್ಷರ ಬಂದಿದೆ. ಕಪ್ಪೆ, ಕ ಕಪ್ಪೆ, ಪ ಕ ಪ ಒತ್ತಕ್ಷರ ಬಂದೈತ್ರಿ. ಮಣ್ಣು, ನ ಕ ಣ ಒತ್ತಕ್ಷರ ಬಂದೈತಿ. ಗಮನಿಸಿದ್ರಿ ಅಂತ ಅರ್ಥ ಆಗಿದೆ ಅಂತ ತಿಳ್ಕೊತಿದ್ದೀನಿ. ಅದೇ ರೀತಿ ವಿಜಾತೀಯ ಸಂಯುಕ್ತಾಕ್ಷರ. ವಿಜಾತೀಯ ಸಂಯುಕ್ತಾಕ್ಷರ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ವಿಜಾತೀಯ ಸಂಯುಕ್ತಾಕ್ಷರ ಬೇರೆ ಬೇರೆ ಜಾತಿಯ ವ್ಯಂಜನಗಳು ಸೇರಿ ಆಗುವ ಸಂಯುಕ್ತಾಕ್ಷರವನ್ನು ವಿಜಾತೀಯ ಸಂಯುಕ್ತಾಕ್ಷರ ಎನ್ನುತ್ತಾರೆ. ಉದಾಹರಣೆಗೆ ಅಷ್ಟ ನೋಡ್ರಿ, ಇಲ್ಲಿ ಶ ಅಕ್ಷರ ವ್ಯಂಜನ ಇದೆ, ಅಲ್ಲಿ ಒತ್ತಕ್ಷರ ಯಾವುದು ಬಂದಿದೆ? ಟ. ಹೌದು ಫ್ರೆಂಡ್ಸ್. ಈಗ ನೆಕ್ಸ್ಟ್ ದರ್ಶನ, ಶದ ಮುಂದೆ ಯಾವ ಒತ್ತಕ್ಷರ ಬಂದಿದೆ? ರ ಒತ್ತಕ್ಷರ. ಇನ್ನು ನೆಕ್ಸ್ಟ್ ಸೂರ್ಯ ಚಂದ್ರ, ಸೂರ್ಯ ರದ ಒತ್ತಕ್ಷರ ಯಾವ್ದು ಬಂದಿದೆ ಅಂದರೆ ಯ ಬಂದಿದೆ ರ ಅಕ್ಷರದ ಕೆಳಗೆ. ಅದೇ ರೀತಿ ದ ವ್ಯಂಜನದ ಕೆಳಗೆ ರ ಒತ್ತಕ್ಷರ ಬಂದಿದೆ. ನೆಕ್ಸ್ಟ್ ನವಗ್ರಹ, ಗ ಒತ್ತಕ್ಷರ, ಗ ವ್ಯಂಜನದ ಕೆಳಗೆ ರ ಒತ್ತಕ್ಷರ ಬಂದೈತಿ. ಫ್ಲವರ್ಸ್, ಪ ವ್ಯಂಜನದ ಕೆಳಗೆ ಲ ಒತ್ತಕ್ಷರ ಬಂದೈತಿ. ರ ವ್ಯಂಜನ ಕೆಳಗಡೆ ಸ ವ್ಯಂಜನ ಬಂದೈತಿ. ನಕ್ಲೆಸ್, ಲ ಒತ್ತಕ್ಷರ. ಸ್ತ್ರೀ, ಸ ವ್ಯಂಜನ ಕೆಳಗೆ ತ ಮತ್ತು ರ ಒತ್ತಕ್ಷರ ಬಂದೈತಿ. ಮತ್ತು ಅಸ್ತ್ರ, ಸ ವ್ಯಂಜನಗಳ ಕೆಳಗೆ ತ ಒತ್ತಕ್ಷರನೂ ಬಂದೈತಿ ಮತ್ತು ರ ಒತ್ತಕ್ಷರ. ಅದೇ ರೀತಿ ಈಗ ಸ್ಪಷ್ಟವಾಗಿ ತಿಳಿದಿದೆ ಅಂತ ತಿಳ್ಕೊಳ್ತಿದ್ದೀನಿ. ವಿಜಾತಿಯ ಸಂಯುಕ್ತಾಕ್ಷರ ಅಂತ ಮೇಲಿರುವ ವ್ಯಂಜನ ಐತಲ್ಲ, ಅದೇ ಒತ್ತಕ್ಷರ ಬಂದಿರಲ್ಲ, ಬೇರೆ ಅಂದರೆ ಬೇರೆ ವ್ಯಂಜನಗಳ ಒತ್ತಕ್ಷರ ಬಂದಿರುತ್ತೆ, ಅದೇ ವಿಜಾತಿಯ ಸಂಯುಕ್ತಾಕ್ಷರ. ಅರ್ಥ ಆಗಿದೆ ಅಂತ ತಿಳ್ಕೊತಿದ್ದೀನಿ ಫ್ರೆಂಡ್ಸ್.
ವಿಡಿಯೋ ನೋಡುವ ವಿದ್ಯಾರ್ಥಿಗಳು ನಿಮಗೆ ಉಪಯುಕ್ತವಾಗಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ. ಮತ್ತು ನಿಮಗೆ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ ಪ್ಲೀಸ್.